ಪ್ರಾಚೀನ ಕಾಲದಲ್ಲಿ ಅಯೋಧ್ಯ ಎಂಬ ಸುಂದರ ನಗರವಿತ್ತು. ಆ ನಗರವನ್ನು ಇಕ್ಷ್ವಾಕು ವಂಶದ ರಾಜ ದಶರಥ ಆಳುತ್ತಿದ್ದರು. ಅವರಿಗೆ ಮೂರು ರಾಣಿಯರು, ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರೆ. ದಶರಥರಿಗೆ ಸಂತಾನವಿಲ್ಲದ ಕಾರಣ ಅವರು ಚಿಂತಿತರಾದರು. ಮಹರ್ಷಿ ವಶಿಷ್ಠರ ಸಲಹೆಯಂತೆ ಅವರು ಪುತ್ರಕಾಮಿಷ್ಟಿ ಯಾಗ ಮಾಡಿದರು. ಯಾಗ ಮುಗಿದ ಮೇಲೆ ಅಗ್ನಿದೇವರು ಪುಣ್ಯಪಾಯಸವನ್ನು ನೀಡಿ ಅದನ್ನು ಮೂರು ರಾಣಿಯರಿಗೆ ಹಂಚಿದರು. ಕೆಲವು ದಿನಗಳಲ್ಲಿ ಕೌಸಲ್ಯೆಗೆ ರಾಮ, ಕೈಕೇಯಿಗೆ ಭರತ ಮತ್ತು ಸುಮಿತ್ರೆಗೆ ಜೋಡಿ ಮಕ್ಕಳಾದ ಲಕ್ಷ್ಮಣ ಹಾಗೂ ಶತ್ರುಘ್ನ ಜನಿಸಿದರು. ನಾಲ್ವರು ರಾಜ್ಕುಮಾರರು ಬಾಲ್ಯದಲ್ಲಿಯೇ ವೇದ, ಶಸ್ತ್ರ, ಧನುರ್ವಿದ್ಯೆ ಮೊದಲಾದ ವಿದ್ಯೆಗಳಲ್ಲಿ ಪರಿಣಿತರಾದರು. ವಿಶೇಷವಾಗಿ ರಾಮನ ಧನುರ್ವಿದ್ಯೆ ಮತ್ತು ಧರ್ಮನಿಷ್ಠೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಇದಾದ ನಂತರ ಮಹರ್ಷಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಬಂದು ತಮ್ಮ ಯಜ್ಞವನ್ನು ಅಸುರರು ಭಂಗಪಡಿಸುತ್ತಿದ್ದಾರೆ ಎಂದು ದೂರಿದರು. ಯಜ್ಞವನ್ನು ರಕ್ಷಿಸಲು ರಾಮ ಮತ್ತು ಲಕ್ಷ್ಮಣರನ್ನು ತಮ್ಮೊಂದಿಗೆ ಕಳುಹಿಸಬೇಕೆಂದು ರಾಜ ದಶರಥರ ಬಳಿ ಬೇಡಿಕೊಂಡರು. ದಶರಥರು ಆರಂಭದಲ್ಲಿ ಹಿಂಜರಿದರು, ವಶಿಷ್ಠರ ಸಲಹೆಯಿಂದ ಒಪ್ಪಿಕೊಂಡರು. ವಿಶ್ವಾಮಿತ್ರರೊಂದಿಗೆ ರಾಮಲಕ್ಷ್ಮಣರು ಅರಣ್ಯ ಪ್ರವೇಶಿಸಿದರು. ಅಲ್ಲಿ ಅವರು ಕ್ರೂರ ರಾಕ್ಷಸಿಯಾಗಿದ್ದ ತಾಟಕೆಯನ್ನು ಸಂಹರಿಸಿದರು. ನಂತರ ಯಜ್ಞವನ್ನು ಯಶಸ್ವಿಯಾಗಿ ಕಾಪಾಡಿದರು. ಯಜ್ಞ ಮುಗಿದ ಮೇಲೆ ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಮಿಥಿಲಾ ನಗರಕ್ಕೆ ಕರೆದುಕೊಂಡು ಹೋದರು. ಆ ನಗರದಲ್ಲಿ ರಾಜ ಜನಕ ತನ್ನ ಪುತ್ರಿ ಸೀತೆಗೆ ಸ್ವಯಂವರವನ್ನು ಏರ್ಪಡಿಸಿದ್ದರು. ಷರತ್ತು ಏನೆಂದರೆ, ಶಿವನ ಮಹಾಧನುಸ್ಸನ್ನು ಯಾರು ಎತ್ತಿ ಜೋಡಿಸಬಲ್ಲರೋ ಅವರು ಸೀತೆಯನ್ನು ವಿವಾಹಿಸಬಹುದು. ಅನೇಕ ರಾಜಕುಮಾರರು ಧನುಸ್ಸನ್ನು ಎತ್ತಲು ಪ್ರಯತ್ನಿಸಿ ವಿಫಲರಾದರು. ರಾಮನು ಗುರುಗಳ ಅನುಮತಿಯಿಂದ ಮುಂದೆ ಬಂದು ಧನುಸ್ಸನ್ನು ಎತ್ತಿ ಹಗ್ಗ ಹಾಕುವಾಗ ಅದು ಎರಡು ತುಂಡಾಗಿ ಮುರಿಯಿತು. ಇದನ್ನು ಕಂಡು ಎಲ್ಲರೂ ಆಶ್ಚರ್ಯದಿಂದ ತುಂಬಿದರು. ರಾಜ ಜನಕ ಸಂತೋಷಪಟ್ಟು ಸೀತೆಯನ್ನು ರಾಮನಿಗೆ ವರಮಾಡಿದರು. ವಿವಾಹ ಸಮಾರಂಭದಲ್ಲಿ ಭರತ, ಶತ್ರುಘ್ನ, ಲಕ್ಷ್ಮಣರು ಜನಕರ ಮನೆತನದ ರಾಜಕುಮಾರಿಯರೊಂದಿಗೆ ವಿವಾಹವಾದರು. ಎಲ್ಲರೂ ಸಂತೋಷದಿಂದ ಅಯೋಧ್ಯೆಗೆ ಮರಳಿದರು. ಇಲ್ಲಿ ರಾಮಾಯಣದ ಕಥೆಯ ಮೊದಲ ಭಾಗ ಮುಗಿಯುತ್ತದೆ. ಮುಂದಿನ ಭಾಗದಲ್ಲಿ ಅರಣ್ಯಕಾಂಡದ ಆರಂಭವಾಗುತ್ತದೆ, ಅಂದರೆ ರಾಮನ ವನವಾಸದ ಕಥೆ.